ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೂ, ನಮ್ಮ ಕರೆಗೆ ಓಗೊಟ್ಟು ಎಲ್ಲ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. The task ಇವತ್ತೇನಿದೆ ಸಿನಿಮಾದ ಒಂದು ಆಡಿಯೋ ಲಾಂಚ್ ಹಮ್ಮಿಕೊಂಡಿದ್ವಿ. ನಮ್ಮ ಚಿತ್ರಕ್ಕೆ ಜೂಡಾ ಸ್ಯಾಂಡಿ ಅವರು ಒಂದೊಂದು ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ. ಹಾಡುಗಳು ತುಂಬ ಚೆನ್ನಾಗಿದೆ. ಹಾಗೆ ನಿರ್ದೇಶಕರು ರಾಘು ಶಿವಮೊಗ್ಗ ಅವರು, DOP Pradeep ಅವರು, ಪ್ರಕಾಶ್ ಕಾರಂಜ್ ಅವರು, ಎಂಟೈರ್ ಟೀಮ್ ಒಂದು ಒಳ್ಳೆ ಕೆಲಸ ಮಾಡಿದೆ. ತುಂಬ ಚೆನ್ನಾಗಿ ಹೇಳಿದಾಗೆ ಅಚ್ಚುಕಟ್ಟಾಗಿ ಒಂದು ಸಿನಿಮಾನ ತೆಗೆದುಕೊಟ್ಟಿದೆ ಹೇಳಿದ ಸಮಯಕ್ಕೆ ಸರಿಯಾಗಿ. ತುಂಬ ಚೆನ್ನಾಗಿ ಬಂದಿದೆ ಸರ್ ಆ್ಯಕ್ಷನ್ ಸೀನ್ ಎಲ್ಲ. ಅರ್ಜುನ್ ಮಾಸ್ಟರ್, ಎಂಟೈರ್ ಟೀಮ್ಗೆ ಧನ್ಯವಾದ ಹೇಳ್ತೀನಿ. ತುಂಬ ಚೆನ್ನಾಗಿ ತಗೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಧ್ರುವ ಸರ್ ಬಂದಿದ್ದಾರೆ, ಅವ್ರಿಗೆ welcome ಹೇಳ್ತಾ, ಇನ್ನುಳಿದ ಕಿಶೋರ್ ಸರ್ ಇದ್ದಾರೆ, ಇನ್ನೆಲ್ಲ ಹಿರಿಯ ಕಲಾವಿದರಿದ್ದಾರೆ, ಸ್ನೇಹಿತರಿದ್ದಾರೆ. ಎಲ್ಲರೂ ನಮ್ಮ ಸಿನಿಮಾ 21ನೇ ತಾರೀಕು ನವೆಂಬರ್ ಬರುತ್ತೆ. ನೀವೆಲ್ಲ ಥಿಯೇಟರ್ಗೆ ಬಂದು ದಯವಿಟ್ಟು ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಅಷ್ಟೇ. ನಮಸ್ತೆ ಸರ್.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಎಲ್ಲ ವೀಕ್ಷಕರಿಗೆ, ಎಸ್ಪೆಷಲಿ ಎಲ್ಲ ನನ್ನ VIPಸ್ಗೆ ಎಲ್ರಿಗೂ ನಮಸ್ಕಾರ. ಈ ಸ್ಟೇಜ್ ಮೇಲೆ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಬ್ರನ್ನ ನೆನ್ಸ್ಕೊಬೇಕು. That is ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಷ್ ಅಂಕಲ್. ಅವರಿಲ್ಲ ಅಂದಿದ್ರೆ ಈ ವೇದಿಕೆ ಇರ್ತಾ ಇರಲಿಲ್ಲ. ಓಕೆ, ಇವತ್ತು the task ಅನ್ನೋ ಚಿತ್ರದ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀವಿ. ಈ ಚಿತ್ರದಲ್ಲಿ ಇವತ್ತು ಒಂದು ಸಾಂಗ್ ನೋಡಿದೆ, ತುಂಬಾ ಪ್ರಾಮಿಸಿಂಗ್ ಆಗಿತ್ತು. ಕಂಪೋಸ್ ಮಾಡಿರೋದು ನಮ್ಮ Sandy sir. All the very best. ತುಂಬಾ ಯೂನಿಕ್ ಆಗಿದೆ ಸರ್. ಹೇಳ್ದಂಗೆ ಜಿಮ್ಮಲ್ಲೂ ಕೇಳ್ಬೋದು, ಪಬ್ಬು ಎಲ್ಲ ಕಡೆನೂ ಕೇಳ್ಬೋದು ರ್ಯಾಪ್ ಸಾಂಗ್ ಎಲ್ಲ. So thoroughly we enjoyed, especially all Gen Z kids ಎಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. All the best sir. So ಈ ಚಿತ್ರದ ಪ್ರೊಡ್ಯೂಸರ್ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಹಾಗೆ ರಾಮಣ್ಣ ಸರ್ ಅವರು. ಡೈರೆಕ್ಟ್ ಮಾಡಿರೋದು ನಮ್ಮ ರಾಘು ಶಿವಮೊಗ್ಗ ಸರ್. ಅವ್ರದ್ದು ಪೆಂಟಗನ್ ಚಿತ್ರನೂ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಡೆಫಿನೆಟ್ಲಿ ಈ ಚಿತ್ರದ ಟೀಸರ್ ನೋಡಿದಾಗ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅಂತ ಅನ್ಸುತ್ತೆ, ಸಿನಿಮಾ ನೋಡಬೇಕು ಅನ್ಸುತ್ತೆ. ಸೊ ಡೆಫಿನೆಟ್ಲಿ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನಿಮಗೆ ಫೋನ್ ಮಾಡ್ತೀವಿ.
ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬರೋದಕ್ಕೆ ಎರಡು ಮುಖ್ಯ ಕಾರಣ. ಒಂದು, ನಮ್ಮ ರಾಜೇಶ್ LY sir, and ಇನ್ನೂ ಒಂದು ಕಾರಣ, ಇಬ್ಬರು ನ್ಯೂ ಕಮರ್ಸ್ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ ತಕ್ಷಣ ಖುಷಿ ಆಯಿತು. ಸೊ ಇಬ್ಬರು ನ್ಯೂ ಕಮರ್ಸ್ ಅಂದಿದ ತಕ್ಷಣ ನಾನು ಇಮ್ಮಿಡಿಯೇಟಾಗಿ ಪ್ರೊಡ್ಯೂಸರ್ ಹೆಸರು ನೋಡಿದೆ. ಯಾಕೆಂದ್ರೆ ಅವರೇ ನಿಜವಾಗ್ಲೂ ಹೀರೋಸು. ಅವ್ರುಗಳು ಮನ್ಸು ಪಟ್ರೆ ತುಂಬ ನ್ಯೂ ಕಮರ್ಸ್ ಬರೋಕ್ಕೆ ಸಾಧ್ಯ. ಸೊ ಒಂದು ನಮ್ಮ Jayasurya sir, all the best sir, all the best. ನಿಮ್ಮ ಚಿತ್ರ ಭೀಮಾ ಫಿಲ್ಮು ನೋಡಿದಾಗ ವೆರಿ ನೈಸ್, ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು. ಆ್ಯಂಡ್ ಸಾಗರ್ ರಾಮ್ ಸರ್, ನಿಮಗೂ ಆಲ್ the very best. ಎಲ್ಲಿ Sagar Ram sir? All the best. ನಿಮ್ಮಿಬ್ಬರು performance ತುಂಬ ಚೆನ್ನಾಗಿತ್ತು. All the very best, long way to go, all the best. Okay. ಆಮೇಲೆ ನಿಮ್ಗೆ ಎಷ್ಟು ಜನ ಒಳ್ಳೆ ಫ್ರೆಂಡ್ಸು ಎಲ್ಲರೂ ಎಂಕರೇಜ್ ಮಾಡ್ತಾ ಇದ್ದಾರೆ. All the best. So ಇಡೀ ಎಂಟೈರ್ ಟೀಮ್ಗೆ all the very best. And ಗೆಳೆಯ ಬಂದಿದ್ದಾರೆ, RV Yuvraj ಅವರು. ಆ್ಯಂಡ್ ಕಿಶೋರ್ ಸರ್ ಇಲ್ಲಿ. ಸರ್ ಮೇಲೆ ನನಗೊಂದು ಕಂಪ್ಲೇಂಟ್ ಇದೆ ಮೇಡಮ್. ನಮ್ಮ ಅಣ್ಣನ ಜೊತೆ ಒಂದು 3-4 ಸಿನಿಮಾ ಮಾಡೋರೆ, ನಮಗೊಂದು ಚಾನ್ಸೇ ಕೊಟ್ಟಿಲ್ಲ ಮೇಡಮ್. ಸರ್ ನಿಮಗೆ ಫ್ರೀ ಇದ್ದಾಗ, ನಿಮ್ಗೆ ಡೇಟ್ಸ್ ಇದ್ದಾಗ ನಾವು ಒಂದು ಸಿನಿಮಾ ಮಾಡೋಣ ಸರ್. ಇಲ್ಲ, ಆಲ್ the very best ಎಲ್ರಿಗೂ. ಮತ್ತು ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ, ಮತ್ತು ನವೆಂಬರ್ 21ನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ತಾವೆಲ್ಲರೂ ಕೇವಲ ಒಂದು ಫೋನ್ ಕರೆನಲ್ಲಿ ತಮ್ಮ ಪ್ರೀತಿಯನ್ನು ತೋರಿಸ್ಲಿಕ್ಕೆ ಬೆಂಗಳೂರು ಟ್ರಾಫಿಕ್ಕಲ್ಲಿ ಇಷ್ಟೆಲ್ಲ ಸಮಯ ಕೊಟ್ಟು ಗಂಟೆಗಟ್ಟಲೆ ಟ್ರಾವೆಲ್ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅಂತ ಬಂದಿದ್ದೀರ ತಾವು. ತಮಗೆಲ್ಲರಿಗೂ ಮೊದಲನೇದಾಗಿ ಸಲ್ಯೂಟ್. ಇವತ್ತಿನ ದಿವಸ ನಾನು ಮಾತಾಡುವಂಥದ್ದೇ ಇರಲಿಲ್ಲ, ಬಟ್ ನಮ್ಮೆಲ್ಲರ ಪ್ರೀತಿಯ ಆಕ್ಷನ್ ಪ್ರಿನ್ಸ್ ಧ್ರುವ ಅವ್ರು ಹೇಳಿದ್ರಂತೆ, ಇಲ್ಲ ಅವ್ರು ಮಾತಾಡಲಿ ಆಮೇಲೆ ನಾನು ಮಾತಾಡ್ತೀನಿ ಅಂತ. ನಾನೆಲ್ಲ ಕಡೆ ಹೇಳೋದು ಹಾಗೆ, ಲಾಸ್ಟಲ್ಲಿ ಪೊಲೀಸ್ ಅವ್ರು ಕರೀತಾರೆ, ನೀವು ಮೊದಲೇ ನಾನು ಕರೆಸ್ಬಿಟ್ಟಿದ್ದೀರಲ್ಲ ಅಂತ. ನಿಮ್ಮ ಸಿನಿಮಾದಲ್ಲಿ ಎಲ್ಲಿ ನೋಡಿದ್ರು ಲಾಸ್ಟಲ್ಲಿ ನಮ್ಮನ್ನು ಕರೆಸೋದು. ಅದರಲ್ಲಿ ನನಗಿನ್ನ ಜಾಸ್ತಿ ಪೊಲೀಸ್ ಸರ್ವಿಸ್ ಆಗಿದೆ ಅಂತ ಹೇಳಿ ಮೊನ್ನೆ ಯಾರೋ ಟ್ರೋಲ್ ಮಾಡಿದ್ರಂತೆ ನನ್ನ ಆತ್ಮೀಯ ಗೆಳೆಯ ಕಿಶೋರ್ನ. ಆಲ್ರೆಡಿ 20 ವರ್ಷ ಪೊಲೀಸ್ ಕೆಲಸ ಮಾಡಿದ್ದಾರೆ ಅಂತ ಅವ್ರ ಬಗ್ಗೆ ಹೇಳಿದ್ರಂತೆ. ಯಾಕಂದ್ರೆ ಯೂನಿಫಾರ್ಮ್ ಹಾಕೊಂಡು ಅಷ್ಟು ವರ್ಷ ಆಯ್ತು ಅವರು ಹುಲಿ ಸಿನಿಮಾ ಬಂದು.
ಸೊ ಇವತ್ತಿನ ಸಹ ಇನ್ನು ವಿಚಾರಕ್ಕೆ ಬರೋಣ. ಈ ಟಾಸ್ಕ್ ಸಿನಿಮಾ ಅಂತ ಶುರು ಆದಾಗ ರಾಘು ಶಿವಮೊಗ್ಗರವರು ನನಗೆ ಬಹಳ ವರ್ಷದ ಸ್ನೇಹಿತರಿದ್ದರು. ಸೊ ಜಯಸೂರ್ಯ ಅವರು ಭೀಮಾ ಚಿತ್ರ ಆದ ನಂತರ ಒಂದು ಸಿನಿಮಾನ ಮಾಡಬೇಕು ಅಂತ ಮಾತಾಡ್ತಾ ಇದ್ರು ಸ್ನೇಹಿತರೆಲ್ಲ. ಆ ರೀತಿ ಮಾತಾಡ್ತಾ ಇದ್ದಾಗ ಮುಂದೆ ಬಂದವರು ನಮ್ಮ ನರೇಂದ್ರ ಬಾಬು ಮತ್ತು ವಿಜಯ್ ಕುಮಾರ್ ಅವರು, ಇಲ್ಲ ಜಯಸೂರ್ಯ ಸಿನಿಮಾ ಮಾಡಲಿ, ಒಂದು ಪ್ರೊಡ್ಯೂಸ್ ಮಾಡೋಣ ನಾವು ಅಂತ. ಆಗ ನನಗೆ ಗೊತ್ತಿರ್ತಕ್ಕಂತಹ ಒಂದು ಅದ್ಭುತ ಪ್ರತಿಭೆ ಅಂದರೆ ರಾಘು ಶಿವಮೊಗ್ಗ, ನನ್ನ ಆತ್ಮೀಯ ಗೆಳೆಯರು ಅವರು. ಸೊ ಹಾಗಾಗಿ ಅವ್ರಿಗೆ ನಾನು ಚರ್ಚೆ ಮಾಡಿದಾಗ, ಇಲ್ಲ ಸರ್ ನನ್ನ ಹತ್ರನೂ ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ಅವ್ರ ಮಗನೂ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕು ಅಂತಿದ್ದಾರೆ ಅಂತ ಹೇಳಿ ಹಾಗೆ ಇಬ್ಬರನ್ನು ಜೊತೆ ಮಾಡಿದವರು ಅವರು. ಸೊ ಆಗ ರಾಮಣ್ಣನವರ ಮಗ ಸಾಗರ್ ರಾಮ್ನ ಮತ್ತೆ ಜಯಸೂರ್ಯನ ಒಟ್ಟಿಗೆ ಮಾಡಿ ಒಂದು ಕಥೆನ ಶುರು ಮಾಡಿದ್ರು. ಪೊಲೀಸ್ ಅಧಿಕಾರಿಯಾಗಿ ಏನು ಟಿಪ್ಸ್ ಕೊಡ್ಬೋದು ಅಂದ್ರೆ ಒಂದು ಕತೆ ನೈಜತೆಯಿಂದ ಕೂಡಿ ಬರ್ಲಿಕ್ಕೆ. ಯಾಕೆಂದ್ರೆ ಒಂದು ಸಿನಿಮಾ ಅಂತ ನೋಡಿದಾಗ ನಮ್ಗೆ ಅನಿಸ್ತಾ ಇತ್ತು, ಮಲಯಾಳಂ ಸಿನಿಮಾದಲ್ಲಿ ಎಷ್ಟು ನ್ಯಾಚುರಲ್ ಆಗಿ ತೊಗೊಂಡೋಗಿದ್ದಾರೆ, ಎಷ್ಟು ಹೋಮ್ ವರ್ಕ್ ಮಾಡಿದ್ದಾರೆ, ಈ ಥರ ಎಲ್ಲ ಅನಿಸ್ತಾ ಇತ್ತು. ನನಗೂ ಪೊಲೀಸ್ ಕೆಲಸದ ಮಧ್ಯೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಆದರೆ ಸಿನಿಮಾ ನೋಡೋ ಹುಚ್ಚು, ಅದು ಅವನಿಂದ ಶುರು ಆಗಿದ್ದು. ಅವನ ಸಿನಿಮಾ ಅಂತ ಹೇಳಿ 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 ಅವನ ಜೊತೆ ನಾನು ಕೂತ್ಕೊಂಡು ಸಿನಿಮಾ ನೋಡೋಕೆ ಶುರು ಮಾಡ್ಬಿಟ್ಟಿದ್ದೀನಿ. ಈ ನಡುವೆ ವಾರಕ್ಕೆ 2 ಸಿನಿಮಾನಾದ್ರೂ ನೋಡ್ತೀನಿ ಕನಿಷ್ಠ. ಸೊ ಆವಾಗ ಅನಿಸ್ತಾ ಇತ್ತು ತುಂಬ ಚೆನ್ನಾಗಿ ಬರಬೇಕು ಅಂತ. ಸೊ ಇಬ್ಬರು ಚರ್ಚೆ ಮಾಡಿ ಡಿಸ್ಕಸ್ ಮಾಡಿ ಈ ಕತೆ ಬಗ್ಗೆ ಒಂದಷ್ಟು ಯಾವ ರೀತಿ ಮಾಡಿದ್ರೆ ಇನ್ನೂ ಅತ್ಯುತ್ತಮ ಆಗುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಮಾಡಿದ್ದು. ಸೊ ಈ ಕತೆ ಹೇಳೋ ಹಂಗಿಲ್ಲ, ಆಮೇಲೆ ಡೈರೆಕ್ಟರ್ ಸುಮ್ಮನೆ ಬಿಡಲ್ಲ. ಬಟ್ ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆಗೆ ಒಂದು 3-4 ಆ್ಯಂಗಲಲ್ಲಿ ನಾವು ನೋಡ್ಬೋದು. ಬಟ್ ಎಲ್ಲರೂ ತುಂಬ ಬೇಜಾರು ಮಾಡ್ಕೊಂಡಿದ್ದೇನೆಂದರೆ, ಹೇಳ್ಬಿಡ್ಲ ಕತೆ ಅಲ್ಲ, ಯಾಕೆ ನಿಮ್ಮ ಮಗನಿಗೆ ಹೀರೋಯಿನ್ ಇಲ್ಲ ಈ ಸಿನಿಮಾದಲ್ಲಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಯಾಕೆ ನೀವು ಆ ವಯಸ್ಸಲ್ಲಿರೋ ಹುಡುಗನಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ. ಮೊನ್ನೆ ಸುದೀಪ್ ಅವರು ಹಂಗೆ ಅಂದ್ರು, what is this you are doing ಅಂತ. ಸೊ ಅದಕ್ಕೆ ಮಗ ಪೋಲಿ ಆಗದೆ ಇರಲಿ ಅಂತ ಅನ್ಕೊಂಡು ಈ ಸಿನಿಮಾದಲ್ಲಿ ಮಾಡಿದ್ದೀವಿ. ಆಲ್ರೆಡಿ ಒಂದು ಸಿನಿಮಾ ಮಾಡಿದಾಗ ನಾನು ಹೇಳಿದ್ದೆ, ಭೀಮಾ ಅಂತ ಒಂದು ಸಿನಿಮಾದಲ್ಲಿ ಮಾಡಿದಾಗ ತಾವೆಲ್ಲ ನೋಡಿದ್ರಿ. ನಾನು ಎಷ್ಟೋ ಕಾಲೇಜಸ್ಗೆ ಸ್ಕೂಲ್ಗೆಲ್ಲ ಹೋಗ್ಬಿಟ್ಟು ಎಲ್ಲ ಮಕ್ಳಿಗೆ ಹೇಳ್ತೀನಿ, ಚೆನ್ನಾಗಿರ್ಬೇಕು, ಸೈಬರ್ ಕ್ರೈಮ್ ಹುಷಾರಾಗಿರ್ಬೇಕು, ನಮ್ಮೆಲ್ಲ ಮಾಡಬಾರ್ದು, ಅದು ಇದು ಅಂತೆಲ್ಲ. ಎಲ್ಲ ಆದ್ಮೇಲೆ ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡ್ದ, ಏನಮ್ಮ ಎಲ್ಲ ಕಡೆ ಕಾಲೇಜಲ್ಲಿ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀಯಾ, ಭೀಮಾದಲ್ಲಿ ನೋಡಿದ್ರೆ ನಿನ್ನ ಮಗ ನೀನು ಏನೇನು ಮಾಡಬಾರ್ದು ಅಂತ ಹೇಳ್ತೀಯ ಎಲ್ಲ ಮಾಡ್ಬಿಟ್ಟು ಒಂದು ಸ್ಕ್ರೀನ್ ಮೇಲೆ ಅಂತ. ನಾನು ಹೇಳ್ದೆ, ಅದು ನಂದಲ್ಲಪ್ಪ ತಪ್ಪು, ವಿಜಿದು, ಅವ್ರು ಡೈರೆಕ್ಟ್ ಮಾಡಿರೋದು, ಅವ್ರು ಮಾಡ್ಸಿರೋದು ಅಂತ. ಹಾಗಾಗಿ ಈ ಸಿನಿಮಾದಲ್ಲಿ ಆ ಥರದ್ದು ಯಾವುದು ಮಾಡ್ಸಲ್ಲ ಅಂತ ಹೇಳಿ ಹೇಳಿದ್ದಾರೆ ರಾಘು ಶಿವಮೊಗ್ಗ ಅವರು, ಅಲ್ವಾ? ಆ ಥರದ್ದೇನು ಮಾಡಿಸಿಲ್ಲ ಅಂತ ಹೇಳಿದ್ದಾರೆ. ಇಲ್ಲ ನೀವು ಕಾಲೇಜಲ್ಲಿ ಏನು ಹೇಳ್ತೀರಾ ಅದನ್ನೇ ಹೇಳಿದ್ದೀನಿ ಅಂತ. ಸೊ ಹಾಗಾಗಿ ಈ ಚಲನಚಿತ್ರ ಇದು ಎರಡನೇ ಕಾರ್ಯಕ್ರಮ ಆಗ್ತಾ ಇದೆ. ಎಲ್ಲ ಮಾಧ್ಯಮದವರು ತುಂಬ ಸಪೋರ್ಟ್ ಕೊಡ್ತಾ ಇದ್ದೀರಾ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಾನು ಈ ಮಾತು ಹೇಳ್ತಾ ಇಲ್ಲ, ಒಂದು ಆಸೆ ಪಟ್ಟಂತ ಮಗ ಒಂದು ಕನಸು ಕಂಡ್ರೆ ಇವತ್ತಿನ ದಿವಸ ಚಿಕ್ಕಂದಲ್ಲಿ ನಮಗೊಂದಿತ್ತು. ನಮ್ಮ ಅಪ್ಪ ಅಮ್ಮ ಡಿಸೈಡ್ ಮಾಡ್ತಾಯಿದ್ರು ಯಾವ ಥರ ಬಟ್ಟೆ ಹಾಕೋಬೇಕು, ಯಾವ ಥರ ಹೇರ್ ಕಟ್ ಮಾಡಿಸ್ಕೊಬೇಕು, ಏನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅವರೇ ಡಿಸೈಡ್ ಮಾಡೋರು. ಯಾಕಂದ್ರೆ ಇದು ಮಗನಿಗೆ ಒಳ್ಳೇದು ಅಂತ ಅವ್ರು ಡಿಸೈಡ್ ಮಾಡೋರು. ಅದು ಕಾಲ ಹೋಯ್ತು, ಈಗ ಕಾಲ ಬದಲಾವಣೆ ಆಗಿದೆ. ಈಗ ಮಗನಿಗೆ ಏನು ಇಷ್ಟ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೀನಿ. ಮಕ್ಕಳ ಆಸೆ ಏನಿದೆ ಆ ಆಸೆಗೆ ಒಬ್ಬ ತಂದೆಯಾಗಿ ನಾನೇನು ಮಾಡ್ಬೋದೋ ಅದನ್ನ ಮಾಡುವಂಥ ಒಂದು ಪ್ರಯತ್ನದಲ್ಲಿದ್ದೀನಿ. ಮತ್ತೆ ಅತಿ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಬರೀ ಒಂದು ಫೋನ್ ಕಾಲಲ್ಲಿ ನಾನು ಮಾತನಾಡಿ ರಿಕ್ವೆಸ್ಟ್ ಮಾಡಿದಾಗ ನಮ್ಮ ಆಕ್ಷನ್ ಪ್ರಿನ್ಸ್ ಅವರು ಒಂದೇ ಒಂದು ಮಾತಲ್ಲಿ, ಆಯ್ತಣ್ಣ ಬರ್ತೀನಿ ಬಿಡೋಣ, ಯಾಕೆ ಯೋಚನೆ ಮಾಡ್ತೀರಾ, ನಾನು ಆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ. ಅವರು ಮೈಸೂರಲ್ಲಿದ್ದರು, ಅವರ ಕುಟುಂಬ ಕಾರ್ಯಕ್ರಮ ಇತ್ತು. ಆಕ್ಚುಲಿ ಅವರು ನಾಳೆ ಬರಬೇಕಾಗಿದ್ದವರು, ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾಳೆ ಬರಬೇಕಾಗಿದ್ದವರು ಇವತ್ತು ಪ್ರೀಪೋನ್ ಮಾಡಿಕೊಂಡು ನಿಮ್ಗೆ ಆಶೀರ್ವಾದ ಮಾಡಲಿಕ್ಕೆ, ಪ್ರೀತಿ ತೋರಿಸಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಒಂದು ಹಳೆಯ ಸಂಬಂಧ, ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ತಾತ ಹೆಸರು ಗೊತ್ತಾ? ಶಕ್ತಿ ಪ್ರಸಾದ್ ಸರ್. ಅಲ್ಲಿ ಕೂತಿರಲ್ಲ ನೋಡಿ, ಅಷ್ಟು ಸಿಂಪಲ್ ಆಗಿ ಯಾರು ಕೂತ್ಕೊಳಕ್ಕಾಗಲ್ಲ. ಫಿಲಿಂ ಆಕ್ಟರ್ ಮೆಟ್ಲ ಮೇಲೆ ಆರಾಮಾಗಿ ಕೂತ್ಕೊಂಡಿದ್ದಾರೆ ನಮ್ಮ ಕಿಶೋರ್. ನಮ್ಮ ಕಿಶೋರ್ ಅವ್ರ ತಂದೆ ಮತ್ತೆ ನಮ್ಮ ತಾಯಿ ಮೂವರು ಫೋರ್ಟ್ ಹೈಸ್ಕೂಲಲ್ಲಿ ಒಟ್ಟಿಗೆ ಟೀಚರ್ ಆಗಿ ಕೆಲಸ ಮಾಡಿದವರು. ನಮ್ಮ ತಾಯಿ, ಅವ್ರ ತಂದೆ, ಇವ್ರ ತಾತ. ನಮ್ಮ ತಾಯಿಯವರು ಇಲ್ಲಿದ್ದಾರೆ, ಶ್ರೀಮತಿ ಯಲ್ಲಮ್ಮನವರು. ಅವರೇ ನನಗೆಲ್ಲ ರೀತಿ ಸಪೋರ್ಟ್. ಸೊ ಅವರು ಟೀಚರ್ ಆಗಿ ಮಾಡಿರ್ತಕ್ಕಂಥ ಕೆಲಸಗಳು ಅಲ್ಲದೆ ಸಮಾಜಮುಖಿಯಾಗಿ ತುಂಬ ಕೆಲಸ ಮಾಡಿದ್ದಾರೆ. ನನಗೆ ಒಂದನೇ ಕ್ಲಾಸಲ್ಲಿ ಹೆಸರಿಗೆ ಸ್ಕೂಲಿಗೆ ಸೇರಿಸುವಾಗಲೇ ನನ್ನ ಇನ್ಶಿಯಲ್ ಎಲ್ಲರಿಗೂ ಗೊತ್ತಿರುತ್ತೆ, ರಾಜೇಶ್ LY ಅಂತ. ಯಾಕೆ LY ಬಂತು ಅಂತ ಈ ವೇದಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ ಅಂದ್ರೆ ನಮ್ಮ ತಂದೆ ಹೆಸರು ಲಕ್ಷ್ಮಯ್ಯ ಅಂತ. ಇಲ್ಲಿ ಸ್ಟೈಲಿಶ್ ಆಗಿ ಕೂತ್ಕೊಂಡಿದಾರಲ್ಲ ಗಡ್ಡ ಬಿಟ್ಕೊಂಡು, ಅವರೇ ಸ್ಮೈಲ್ ಹೊಡ್ಕೊಂಡು. ವೈ ಅಂದ್ರೆ ನಮ್ಮ ತಾಯಿ ಹೆಸರು ಎಲ್ಲಮ್ಮ ಅಂತ. ಯಾಕೆಂದ್ರೆ ಯಾರು ಮಕ್ಕಳಿಗೆ ಅಮ್ಮನ ಹೆಸರು ಇಡಲ್ಲ, ತಂದೆ ಹೆಸರು ಊರ ಹೆಸರು ಇಡ್ತಾರೆ. 9 ತಿಂಗಳು ಒತ್ತು ಎತ್ತು ಇರೋದು ನಾನು, ನನ್ನ ಮಗನೇ, ನನ್ನ ಹೆಸರು ಯಾಕೆ ಇರಬಾರ್ದು, ಸೊ ನನ್ನ ಹೆಸರು ಇರಬೇಕು ಇನ್ಶಿಯಲ್ ಅಲ್ಲಿ ಅಂತೇಳಿ ಆಗಿನ ಕಾಲದಲ್ಲಿ ಅಂತಹ ಚಿಂತನೆಗಳನ್ನ ಇಟ್ಕೊಂಡು ಬಂದಂಥವ್ರು. ಸೊ ಅಂತಹ ಚಿಂತನೆಗಳಿಂದ ಅವ್ರು ಬಂದಂಥ ಆ ಬ್ಯಾಕ್ಗ್ರೌಂಡ್ ಬಂದಿರೋದ್ರಿಂದ ಇವತ್ತು ನನ್ನ ಮಗ ಏನ್ ಮಾಡ್ತಾನೋ ಮಾಡ್ಲಿ, ಸಿನಿಮಾದಲ್ಲಿ ಅವನು ನಾಯಕ ಪಾತ್ರನಾದ್ರೂ ಮಾಡ್ಲಿ, ವಿಲನ್ ಆದ್ರೂ ಮಾಡ್ಲಿ, ಸಪೋರ್ಟಿಂಗ್ ಆಕ್ಟರ್ ಆದ್ರೂ ಮಾಡ್ಲಿ, ಆದ್ರೆ ಏನ್ ಮಾಡ್ತಾನೋ ಅದ್ರಲ್ಲಿ let him do the best, ಅಷ್ಟೇ ನನ್ನ ಆಸೆ. ಮತ್ತೆ ಎಂಟೈರ್ ಚಿತ್ರತಂಡ ತುಂಬಾ
ಮೊದಲು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರನ್ನೂ ನಾನು welcome ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಿಮಗೆ ಏನೇನು ಕೆಲಸ ಆಯಿತು ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮಗೋಸ್ಕರ ಟೈಮ್ ಫ್ರೀ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಾ. ಎಲ್ರಿಗೂ thank you so much. ನನ್ನ ಪ್ರೀತಿ ಮಾಧ್ಯಮದವರಿಗೆ ಮನಪೂರ್ವಕ ಧನ್ಯವಾದಗಳು. ನೀವು ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಆಗಿರ್ತೀರಾ. ನಿಮ್ಮ ಬೆಂಬಲ ಯಾವಾಗಲೂ ನನಗಿರಲಿ ಅಂತ ಕೇಳ್ಕೊತೀನಿ.
ಇಲ್ಲ ಸರ್, ಇಲ್ಲ ಸರ್. ಮತ್ತೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಯಾಗಿ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಣ್ಣ ಬಂದಿದ್ದಾರೆ. ಅಣ್ಣ, ನೀವು ಬಂದಿದ್ದು ಕಾರ್ಯಕ್ರಮಕ್ಕೆ ಇನ್ನೂ ಕಳೆ ಜಾಸ್ತಿ ಆಯಿತು. ನಮಗೆಲ್ಲ ಇನ್ನೂ ಹೆಚ್ಚು ಶಕ್ತಿ ಮತ್ತು ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. Thank you so much ಅಣ್ಣ. ಮತ್ತೆ ನಿಮಗೆ welcome ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ. We all love you. Thank you ಅಣ್ಣ. ಮತ್ತೆ ನನ್ನ ಲೈಫಲ್ಲಿ ನನಗೆ ಮೋಸ್ಟ್ ಫೇವ್ರೆಟ್ ಪರ್ಸನ್ ಅಂದರೆ ನಮ್ಮ ರಾಘು ಶಿವಮೊಗ್ಗ ಸರ್. ಯಾಕಂದರೆ ಅವರು ನನ್ನ ಸಿನಿಮಾ ಡೈರೆಕ್ಟರ್ ಅಷ್ಟೇ ಅಲ್ಲ, ಅವರು ನನಗೆ ಗುರುಗಳು ಕೂಡ. ಅವರು ನನಗೆ ಫಸ್ಟು ಪರಿಚಯ ಆಗಿದ್ದು ಜಿ ಅಕಾಡೆಮಿಯಲ್ಲಿ. ಆಗ ನನಗೆ ಅವರೇ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದು. ಮತ್ತು ನನ್ನ ಆ್ಯಕ್ಟಿಂಗ್ ಇಷ್ಟಪಟ್ಟು ಅವರು ಪೆಂಟಗನ್ ಅಂತ ಒಂದು ಆ್ಯಂಥಾಲಜಿ ಫಿಲಮಲ್ಲಿ ಅವಕಾಶ ಮಾಡಿಕೊಟ್ರು. ಇವತ್ತು ದಿ ಟಾಸ್ಕ್ ಚಿತ್ರದಲ್ಲಿ ನನಗೆ ನಾಯಕ ನಟನಾಗಿ ಮಾಡೋದಕ್ಕೆ ಒಂದು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಾನು ಸರ್, ನಿಮ್ಮ ಎಕ್ಸೈಟ್ಮೆಂಟ್, I mean ಸಾರಿ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ನಾನು ರೀಚ್ ಆಗಿದ್ದೀನಿ ಅನ್ಕೊಂಡಿದ್ದೀನಿ ಸರ್. ಸರ್, ನಮ್ಮಂಥ ಯೂತ್ಸ್ಗೆ ನಿಮ್ಮಂಥ ಡೈರೆಕ್ಟರ್ ಬೇಕು ಸರ್. ನೀವು ಬರೀ ಕಲಾವಿದರು ಕನಸಿಗೆ, I mean ನಿಮ್ಮ ಕತೆಗೆ ಮಾತ್ರ ಜೀವ ತುಂಬಲ್ಲ, ನಮ್ಮಂಥ ಕಲಾವಿದರು ಕನಸಿಗೂ ಜೀವ ತುಂಬ್ತೀರಾ ಸರ್. ಮತ್ತೆ ನಮ್ಮ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಇಲ್ಲಿವರೆಗೂ ಒಂದು ಪವರ್ ಇದೆ ಅದರಿಂದ. ಆ ಪವರೇ ನಮ್ಮ ಪ್ರೊಡ್ಯೂಸರ್ಸ್ ಸರ್. ಈ ಸಿನಿಮಾ ಸಾಧ್ಯ ಆಗಿದೆ ನಿಮ್ಮಿಂದ ಸರ್. ಎಷ್ಟೋ ಜನರು ಕನಸಿರುತ್ತೆ ಸಿನಿಮಾ ಮಾಡಬೇಕು ಅಂತ, ಆ ಕನಸು ನನ್ಸಾಗಿದೆ ನಿಮ್ಮಿಂದ. ನಮ್ಮನ್ನೆಲ್ಲ ನಂಬಿ ಒಂದು ಆಪರ್ಚುನಿಟಿ ಕೊಟ್ಟಿರೋ ಪ್ರೊಡ್ಯೂಸರ್ ರಾಮಣ್ಣ ಸರ್ಗೆ ಮತ್ತೆ ವಿಜಯ್ ಕುಮಾರ್ ಸರ್ಗೆ thank you so much. ಮತ್ತೆ ವೇದಿಕೆ ಮೇಲೆ ನನಗೆ ಇಷ್ಟ ಆಗಿರೋ ಇಬ್ಬರು ವ್ಯಕ್ತಿಗಳ ಹೆಸರು ಇಷ್ಟಪಡ್ತೀನಿ. ನಮ್ಮ LY Rajesh sir ಹಾಗೂ ನಮ್ಮ ಬಾಬು ಸರ್. ಅವರು ಎಲ್ಲರಂತೆ ಈ ಸಿನಿಮಾಗೆ ಈಕ್ವಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ sir. Thank you sir. Babu sir, thank you sir. ಮತ್ತೆ ನನ್ನ
ನನ್ನ ಹೆಸರು ಜಯಸೂರ್ಯ ಆರ್ ಆಜಾದ್ ಅಂತ. ಈ ಮೂವಿಯಲ್ಲಿ ಒಬ್ಬ ನಾಯಕ ನಟ ಪಾತ್ರ ಮಾಡಿದ್ದೀನಿ. ಎಲ್ಲರೂ ಸೀರಿಯಸ್ ಆಗಿರೋದ್ರಿಂದ ಆ್ಯಕ್ಚುಲಿ ಇವಾಗ ತಾನೇ ಆ್ಯಂಕರ್ ಮೇಡಮ್ ಸುಳ್ಳು ಹೇಳ್ಬಿಟ್ಟು ಹೋಗ್ಬಿಟ್ರು ಸಖತ್ತಾಗಿತ್ತು ಅಂತ. ಆ್ಯಕ್ಚುಲಿ ಸಖತ್ತಾಗಿರಲಿಲ್ಲ, ತುಂಬ ಕೆಟ್ಟದಾಗಿತ್ತು ನನ್ನ ಒಪಿನಿಯನಲ್ಲಿ. ಸ್ವಲ್ಪ ಟೈಮ್ ಇತ್ತು, ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ದೀವಿ. ಎಲ್ಲರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ನಮ್ಮ ತಂದೆಯವ್ರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ಯೂಶ್ವಲಿ ಯಾರೇ ಫಿಲಮ್ ಇಂಡಸ್ಟ್ರಿಗೆ ಹೋಗ್ತೀನಿ ಅಂತ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿ ಎಲ್ಲರೂ ಇರೋದಿಲ್ಲ, ಜನರಲೈಸ್ ಮಾಡ್ತಾ ಇಲ್ಲ, ಬಟ್ ಸಾಕಷ್ಟು ಜನ ಇರೋದಿಲ್ಲ. ಬಟ್ ಏನಾದರೂ ಮಾಡು, ಎಜುಕೇಷನ್ ಮುಗಿಸ್ಕೊಂಡು ಮಾಡು ಅಂತ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಇವತ್ತರೆಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಧ್ರುವ ಅಣ್ಣ ನಮಗೋಸ್ಕರ ಟೈಮ್ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. Thank you so much ಅಣ್ಣ, ನಾವು ಸಪೋರ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಧ್ರುವ ಅಣ್ಣ ಬಗ್ಗೆ ಮಾತಾಡಬೇಕು ಅಂತ ನನಗೆ ಒಂದಷ್ಟು ಮೈಂಡಲ್ಲಿತ್ತು, ಆದರೆ ಅವ್ರ ಬಗ್ಗೆ ಮಾತಾಡೋಷ್ಟು ಇನ್ನೂ ಅರ್ಹತೆ ನನಗಿಲ್ಲ. ಸೊ ಒಂದಿನ ನನಗೆ ಅವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಾನು ಹೇಳ್ತೀನಿ, ಅದು ಸ್ಟೇಜ್ ಮೇಲೆ ಹೇಳ್ತೀನಿ. ಆ ನಂತರ ನಮ್ಮ ರಾಘು ಶಿವಮೊಗ್ಗ ಸರ್ಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿನಿಮಾ ಡೈಲಾಗ್ ಥರ ಇದ್ರೂ ಪರವಾಗಿಲ್ಲ, ಒಂದು ನಿಮಿಷ ಅಡ್ಜಸ್ಟ್ ಮಾಡ್ಕೊಂಡು ಕೇಳಿಸ್ಕೊಂಬಿಡಿ. ಅದು ಹೇಳ್ತಾರಲ್ಲ, ಕಲ್ಲಿಗೆ ಚೆನ್ನ ಒಡೆದು ಒಡೆದು ಶಿಲೆ ಆಗುತ್ತೆ ಅಂತ. ಸೊ ನಾನು ಕಲ್ಲಾಗಿದ್ದನ್ನ ಶಿಲೆಯಾಗಿ ಮಾಡಿದ್ರು ರಾಘು ಸರ್ ಈ ಪಿಕ್ಚರಲ್ಲಿ. ಸೊ ಮಾತಾ ಪಿತಾ ಗುರು ದೈವಂ ಈ ಚಿತ್ರದಲ್ಲಿ ರಾಘು ಸರ್ ಆಗಿದ್ರು. ಸೊ ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ, ಇವತ್ತು ಆಡಿಯೋ ಲಾಂಚ್ ಆಗಿರೋ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಜೂಡಾ ಸ್ಯಾಂಡಿ ಸರ್ಗೆ thank you so much and his entire team ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ. It wouldn't have been possible without you. Also ಈ ಚಿತ್ರ ಆಗೋದಕ್ಕೆ ಮುಖ್ಯ ಕಾರಣ ಆಗಿರೋಂಥ ನಮ್ಮ ನಿರ್ಮಾಪಕರಾದ Vijay Kumar sir and Ramanna sir, ನಮ್ಮನ್ನು ನಂಬಿ ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ ತುಂಬ thank you. Also ಇವತ್ತು ಕಿಶೋರ್ ಸರ್ ಕೂಡ ಬಂದಿದ್ದಾರೆ. Thank you so much uncle. ಈಗ ತಾನೇ ಪರ್ಫಾರ್ಮೆನ್ಸ್ ಆಗಿರೋದ್ರಿಂದ ಮೈಂಡಲ್ಲಿ ಏನೇನೋ ಪ್ರಿಪೇರ್ ಆಗಿದ್ದೆ, ಎಲ್ಲ ಹೋಗ್ಬಿಟ್ಟಿದೆ. ಸ್ವಲ್ಪ ಸ್ಲೋ ಆಗಿ ರೆಡಿ ಆಗ್ತಾ ಇದ್ದೀನಿ. <laughs> ಸೊ <laughs> ನಾನು ಒಂದೇ ಹೇಳಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ಆ್ಯಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ಲಿ, ನಿಮ್ಮ ಯಾರೋ ಒಬ್ಬರು ಸರ್ ಅವಾಗಲೇ ಮಾತಾಡ್ತಾ ಇರುವಾಗ ಹೇಳಿದ್ರು, 4 ಇವೆಂಟ್ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಬಂದಿದ್ದೀವಿ ಅಂತ. ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ thank you so much ಇಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. Because first time ನಾನು ಇಂಟರ್ವ್ಯೂ ಅಂತ ಹೇಳಿದಾಗ ಕ್ಯಾಮ್ರಾ ಮುಂದೆ ಭಯ ಇರಲ್ಲ, ಈ ಮೀಡಿಯಾ ಕ್ಯಾಮ್ರಾ ಅಂದರೆ ಭಯ ಇರ್ತಾ ಇತ್ತು. ಸೊ ಇಂಟರ್ವ್ಯೂ ನನಗೆ ಒಂದು 2-3 ಇಂಟರ್ವ್ಯೂ ಎಲ್ಲ ಮಾಡಿ ನನಗೆ ಧೈರ್ಯ ತುಂಬಿದ್ದಕ್ಕೆ ನಿಮಗೂ ಸಹ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಆಲ್ಸೋ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮರ್ಸ್ ಆಗಿರ್ಬೋದು, ನಿಮ್ಮೆಲ್ಲರ ಸಪೋರ್ಟ್ ಬೆಂಬಲ ನಮ್ಮ ಒಟ್ಟಿಗೆ ಇರಲಿ. ಫಸ್ಟ್ ದಿನದಿಂದನೂ ಬೆಂಬಲ ಕೊಡ್ತಾ ಬಂದಿದ್ದೀರಾ, ನಿಮಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ನಂಬಿರಂಗೆ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಚಿತ್ರ. ಎಲ್ಲರೂ ಹಾಗೆ ಹೇಳ್ತಾರೆ, ಬಟ್ ಹಾನೆಸ್ಟ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಬೋದು, ಇನ್ನೇನು ಕೇಳೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ thank you so much.
Judah Sandy sir ಸುಮ್ಮನೆ ಟ್ರ್ಯಾಕ್ ಹಾಡೋಣ ಅಂತ ಶುರು ಮಾಡಿಸಿದ್ರು. ಆಮೇಲೆ ಇದೇ ಚೆನ್ನಾಗಿದೆ ಸರ್, ಇದನ್ನೇ ಇಟ್ಕೊಳ್ಳೋಣ ಅಂದರು. ಈಗಲೂ ಚೆನ್ನಾಗಿ ಬಂದಿದೆ ಅಂತ ಕೇಳಿದವರು ನೀವೆಲ್ಲರೂ ಮೆಚ್ಚಿದ್ರೆ ನನಗೆ ಅದೇ ಸಂತೋಷ. Thank you so much.
3.5 ಅಡ್ಡ ಇಡೀ ನ್ಯೂಟ್ರಲ್ಲಿ ನೋಡೋಣ.
November 21ಕ್ಕೆ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಅಡ್ಡ ಅಡ್ಡ
Thank you.
ಹೆಂಗೆ ಇದೆಯಾ?
Thank you, thank you so much Raghu sir, thank you. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ನಮ್ಮ ನಿರ್ದೇಶಕರು ರಾಘು ಶಿವಮೊಗ್ಗ ಸರ್ಗೆ.
ಆಚೆ ಕಡೆ
ಇದೀಗ ಏನಾಯ್ತು? ಆಫ್ ಆಗಿದೆಯಾ?
ಏನು ಡಿಫ್ರೆನ್ಸ್ ಅನಿಸ್ತಿದೆ? ಏನೋ ಇಲ್ಲಿ ಬರ್ತಿದೆ.
ಓಕೆನಾ? ಎಲ್ಲರೂ ನಿಲ್ಲಿಸ್ಲಾ? ಓಕೆ, ಇಲ್ಲೇ ನಿಲ್ಲಿಸ್ತೇನೆ.
ಎಲ್ಲೋ ಲೇಸರಿಗೆ ಏನಾದರೂ ಹಿಡಿದವ್ರು ಯಾರು.
ಓಕೆ, ಇದೀಗ ನಮ್ಮ
ಪ್ರೀತಿಯ ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸರ್ ಮತ್ತು ಕಿಶೋರ್ ಸರ್ ಆ್ಯಂಡ್ ಇಲ್ಲಿರೋ ಎಲ್ಲ ಗಣ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ವಂದನೆಗಳು. The task teaser ನೋಡಿದ್ರಿ, ಹಾಡಿನ ಲಿರಿಕಲ್ ವಿಡಿಯೋನ ನೋಡಿದ್ರಿ. ನನಗೆ ಮಾತಾಡೋಕ್ಕೆ, ಅಂದರೆ ನಾನು ಏನು ಮಾತಾಡಬೇಕು ಅನ್ನೋದನ್ನು ಸಿನಿಮಾದ ಮುಖಾಂತರ ಮಾತಾಡ್ತೀನಿ. ಅದನ್ನೆಲ್ಲರೂ ನೀವು ನವೆಂಬರ್ 21ಕ್ಕೆ ನೋಡ್ತೀರಾ. ಇಲ್ಲಿ.